ಶಿಕ್ಷಣವನ್ನ ಪಡ್ಕೊಳ್ತಾ ಇದ್ದೇವೆ. ಶಿಕ್ಷಣ ಎರಡು ವಿಧ, ಒಂದು ಔಪಚಾರಿಕ ಶಿಕ್ಷಣ, ಮತ್ತೊಂದು ಅನೌಪಚಾರಿಕ ಶಿಕ್ಷಣ. ಒಂದು formal education and informal education ಅಂತ ಕರೀತಾರೆ. ಇವತ್ತು ನಾವು ಬಹಳ ಒತ್ತು ಕೊಡ್ತಾ ಇರುವಂತಹದ್ದು ಫಾರ್ಮಲ್ ಎಜುಕೇಶನ್ಗೆ. ಔಪಚಾರಿಕ ಶಿಕ್ಷಣ ಬಹಳಷ್ಟು ಒತ್ತು ಕೊಡ್ತಾ ಇದ್ದೇವೆ. ಆದರೆ ಅನೌಪಚಾರಿಕ ಶಿಕ್ಷಣಕ್ಕೆ ನಾವು ಬಹಳಷ್ಟು ಬೆಲೆಯನ್ನ ಕೊಡ್ತಾ ಇಲ್ಲ. ಇವತ್ತು ಅದರ ಫಲ ಏನಾಗ್ತಾ ಇದೆ ಅಂತಂದ್ರೆ, ಕೇವಲ ಔಪಚಾರಿಕ ಶಿಕ್ಷಣ ಪಡ್ಕೊಂಡಂತಹ ಅವರ ಸ್ಥಿತಿ ಏನಂತಂದ್ರೆ, ಅವರು ಶಿಕ್ಷಣ ಅನ್ನುವಂತಹದ್ದು ಅಹಂಕಾರಕ್ಕೆ ಕಾರಣ ಆಗ್ತದೆ, ಸ್ವಾರ್ಥಕ್ಕೆ ಕಾರಣ ಆಗ್ತದೆ, ಭ್ರಷ್ಟಾಚಾರಕ್ಕೆ ಕಾರಣ ಆಗ್ತದೆ. ತನ್ನಲ್ಲಿ ಒಂದು ರೀತಿಯಲ್ಲಿ ಮೌಲ್ಯಗಳನ್ನ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಆ ಶಿಕ್ಷಣ ಅದನ್ನು ರೂಪಿಸ್ತದೇನೋ ಅಂತ ಹೇಳಿ ಭಾವಿಸಬೇಕಾಗ್ತದೆ. ಆದರೆ ಅನೌಪಚಾರಿಕವಾದಂತಹ ಶಿಕ್ಷಣ ನಿಜವಾದಂತಹ ಅರ್ಥದಲ್ಲಿ ನಮಗೆ ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕುವಂತಹ ಕಲೆಯನ್ನ ಕಲಿಸಿಕೊಡುವಂತಹ ಕೆಲಸವನ್ನ ಅನೌಪಚಾರಿಕ ಶಿಕ್ಷಣ ನಮಗೆ ರೂಪಿಸಿಕೊಂಡು ಬರ್ತಾ ಇದೆ. ಅಂತಹ ಒಂದು ಅನೌಪಚಾರಿಕ ಶಿಕ್ಷಣ ಯಾವುದಪ್ಪ ಅಂತಂದ್ರೆ, ಈ ರಂಗಕಲೆಯ ಮುಖಾಂತರವಾಗಿ ನಮ್ಮನ್ನೆಲ್ಲ ಆ ಮೌಲ್ಯಗಳನ್ನು ರೂಪಿಸುವಂತಹ ಕೆಲಸವನ್ನ ಮಾಡುವಂತಹದ್ದು. ಇವತ್ತು ಒಬ್ಬ ರಾಜ ತನ್ನ ಮಗನಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಶಿಕ್ಷಕರನ್ನ ಆಹ್ವಾನ ಮಾಡದಂತೆ ನೇಮಿಸ್ಕೊಳ್ಳೋದಿಕ್ಕೆ ಮೂರ್ನಾಲ್ಕು ಜನ ನುರಿತ ಪಂಡಿತರು ಬಂದಿದ್ರು. ಅವ್ರು ಬಂದಂತಹ ಅವ್ರನ್ನ ಏನೇನ್ ನೀವು ಕಲಿಸ್ತೀರಿ ನನ್ನ ಮಕ್ಕಳಿಗೆ ಮಗನಿಗೆ ಅಂತ ಕೇಳಿದ. ಒಬ್ಬ ಹೇಳ್ದ, ನಿಮ್ಮ ಮಗನಿಗೆ ನಾನು ಆಕಾಶದಲ್ಲಿ ಹಾರಿ ಶತ್ರುಗಳಿಂದ ಹೇಗೆ ತಪ್ಪಿಸ್ಕೊಂಡು ಬದುಕ್ಬೋದು ಅನ್ನೋದ ಕಲಿಸ್ತೀನಿ ಅಂತ ಹೇಳ್ದ. ಇನ್ನೊಬ್ಬ, ನಿಮ್ಮ ಮಗನಿಗೆ ನೀರಿನಲ್ಲಿ ಮುಳುಗಿ ಹೇಗೆ ಶತ್ರುಗಳನ್ನ ರಕ್ಷಿಸಿಕೊಳ್ಬೋದು ಅನ್ನೋ ಕಲಿಸ್ತೀನಿ ಅಂತ ಹೇಳ್ದ. ಇನ್ನೊಬ್ಬ ಮುಂದೆ ಬಂದ, ನಾನು ನಿಮ್ಮ ಮಗನಿಗೆ ಭೂಮಿಯೊಳಗೆ ಹೂತೋಗಿ ಮಣ್ಣಿನೊಳಗೆ ಅಡಗಿಕೊಂಡು ರಕ್ಷ ಶತ್ರುಗಳಿಂದ ರಕ್ಷಿಸಿಕೊಳ್ಳುವಂತಹದನ್ನ ಕಲಿಸ್ಕೊಡ್ತೀನಿ ಎಂದ. ನಾಲ್ಕನೆಯವನು ಬಂದ, ಅವನು ಹೇಳ್ದ, ನಿಮ್ಮ ಮಗನಿಗೆ ಒಬ್ಬ ಮನುಷ್ಯನಾಗಿ ಬದುಕುವಂತಹ ಕಲೆಯನ್ನ ಕಲಿಸಿ ಶತ್ರುಗಳನ್ನು ಮಿತ್ರನನ್ನಾಗಿ ಮಾಡುವಂತಹ ರೀತಿಯಲ್ಲಿ ಅವನಿಗೆ ಶಿಕ್ಷಣವನ್ನ ಕೊಡ್ತೇನೆ ಅಂತ ಹೇಳ್ದ. ಇಲ್ಲಿ ಈ ಕೊನೆ ಶಿಕ್ಷಣ ಇದೆಯಲ್ಲ, ಅದು ನಿಜವಾದಂತಹ ಔಪಚಾರಿಕ ಅನೌಪಚಾರಿಕವಾದಂತಹ ಶಿಕ್ಷಣ. ಈ ಮೊದಲನ ಮೂರನೇ ವಿಧವಲ್ಲ, ಅದೊಂದು ರೀತಿಯಲ್ಲಿ ಔಪಚಾರಿಕ ಶಿಕ್ಷಣಕ್ಕೆ ಒಳಪಡುವಂತಹದ್ದು ಅಂತ ಹೇಳಿ ಭಾವಿಸಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ಈ ರಂಗಕಲೆಯ ಮುಖಾಂತರವಾಗಿ ಪೂಜ್ಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳವರು ನಮ್ಮೆಲ್ಲರಿಗೆ ಕೂಡ ಒಂದು ರೀತಿಯಲ್ಲಿ ಶಿಕ್ಷಣವನ್ನ ಕೊಡುವುದರ ಮುಖಾಂತರವಾಗಿ ನಿಮ್ಮ ಬದುಕನ್ನ ಹಸನುಗೊಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಿಜವಾದಂತ ಅರ್ಥದಲ್ಲಿ ಕನ್ನಡವನ್ನ ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕನ್ನಡವನ್ನ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಕನ್ನಡವನ್ನ ಶ್ರೀಮಂತಗೊಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇವತ್ತಿಲ್ಲಿ ಮಾತನಾಡ್ತಾ ನಾ ಡಿಸೋಜಾರವರು ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟನೆ ಮಾಡ್ತಾ ಒಂದು ಮಾತನ್ನು ಹೇಳಿದರು. ಇವತ್ತು ಕನ್ನಡ ಉಳಿಸಬೇಕಾಗಿರುವಂತಹದ್ದು, ಬೆಳೆಸಬೇಕಾಗಿರುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನುವಂತಹ ಮಾತನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ತಿಳಿಸಿದರು. ಇವತ್ತು ಕನ್ನಡ ಉಳಿಬೇಕಾದ್ರೆ, ಬದುಕಬೇಕಾದ್ರೆ ಕನ್ನಡಿಗ ಎಲ್ಲರಿಗೂ ಶುಭವನ್ನು ಕೋರಿ.